S L R Metallics ಲಿಮಿಟೆಡ್ನಿಂದ ಸಿಎಸ್ಆರ್ ವಿದ್ಯಾರ್ಥಿ ಮಿತ್ರ ಯೋಜನೆ ಅಡಿಯಲ್ಲಿ ಶಿಕ್ಷಣದ ಉತ್ತೇಜನ ಉದ್ದೇಶದಿಂದ ನಾನ್ಯಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕಂಪ್ಯೂಟರ್ ಡೊನೇಟ್ ಮಾಡಲಾಯಿತು. ಈ ಕಾರ್ಯಕ್ರಮವು ಶಾಲಾ ಆವರಣದಲ್ಲಿ ಜರುಗಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಲಾ ಮುಖ್ಯೋಪಾಧ್ಯಾಯರಾದ ರೇವಣ ಸಿದ್ದಪ್ಪ ಎಚ್ಎಂ ಅವರು ವಹಿಸಿ ಮಾತನಾಡಿ, ಕಂಪ್ಯೂಟರ್ಗಳ ವಿತರಣೆ ಮೂಲಕ ಗ್ರಾಮೀಣ ಭಾಗದ ಮಕ್ಕಳಿಗೆ ತಂತ್ರಜ್ಞಾನ ಕಲಿಕೆ, ಡಿಜಿಟಲ್ ಶಿಕ್ಷಣಕ್ಕೆ ಪೂರಕ ವಾತಾವರಣ ಸೃಷ್ಟಿಸಲು ಸಹಾಯವಾಗಲಿದೆ. ಈ ಜೊತೆಗೆ ಮಕ್ಕಳ ಭವಿಷ್ಯ ಸುಧಾರಣೆಯತ್ತ ಒಂದು ಬಲವಾದ ಹೆಜ್ಜೆಯಾಗಿದೆ ಎಂದು ಶಾಲೆಯ ಮುಖ್ಯೋಪಾಧ್ಯಾಯರು ಅಭಿಪ್ರಾಯಪಟ್ಟರು. ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯ ಸಿಬ್ಬಂದಿಗಳಾದ ರವಿ ಜೋಶಿ, ಮಲ್ಲಿಕಾರ್ಜುನ ಕೆ, ಹನುಮಂತಪ್ಪ ನಾಯಕ್, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಶಿಕ್ಷಕರಾದ ಶಿವಕುಮಾರ್, ರಾಜಶೇಖರ್, ಅನೂಪ ವೇದಮೂರ್ತಿ ಮತ್ತು ವಿನಾಯಕ ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿಗಾರ ಮಲ್ಲಿಕಾರ್ಜುನ ಕೆ, Kanaka Tv, Hosapete.
ಈಗ ನಮ್ಮ ಶಾಲೆಗೆ ಕಂಪ್ಯೂಟರ್ ಅನ್ನ ಹಸ್ತಾಂತರ ಮಾಡ್ತಿದ್ದಾರೆ ಸರ್ ಅವರು. ಎಲ್ಲ ಮಕ್ಕಳು ಜೋರಾಗಿ ಚಪ್ಪಾಳೆ ತಟ್ಟಿ.
ಕ್ಲಾಪ್ಸ್ ಹಾಕ್ರಲ್ಲ. ಬರ್ರಿ. ಹಿಡ್ಕರ. ಹಿಡ್ಕರ.
ಬರ್ರಿ.
ಅದೊಂದು
S L R Metallics Limited ಅವರ ಕಡೆಯಿಂದ ಸಿ ಎಸ್ ಆರ್ ವಿದ್ಯಾರ್ಥಿ ಮಿತ್ರ ಯೋಜನೆ ಅಡಿಯಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ ಅನುಕೂಲ ಆಗಲಿ ಅಂತಂದೇಳಿ ಉಚಿತವಾಗಿ ಕಂಪ್ಯೂಟರ್ ದೇಣಿಗೆಯನ್ನ ನೀಡ್ಲಿಕ್ಕೋಸ್ಕರ ನಮ್ಮ ಶಾಲೆಗೆ ಈ S R S L R Metallics ಅವರ ವತಿಯಿಂದ ರವಿ ಜೋಶಿ ಸರ್ ಅವರು, ಮಲ್ಲಿಕಾರ್ಜುನ್ ಸರ್ ಅವರು ಮತ್ತೆ ಹನುಮಂತಪ್ಪ ಸರ್ ಅವರು ಬಂದಿದ್ದಾರೆ. ಸೊ ಅವ್ರಿಗೆಲ್ಲ ನಾವು ಸೊ ಜೋರಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಕೊಡೋಣ. ಹಾಗೆ ಸೊ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ರಾಜಶೇಖರ್ ಸರ್ ಅವರು ವಹಿಸ್ಕೊಂಡಿದ್ದಾರೆ. ಸೊ ಅವ್ರಿಗೂ ಕೂಡ ನಾವು ಜೋರಾದ ಚಪ್ಪಾಳೆ ತಟ್ಟೋಣ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಆಂಗ್ಲ ಶಿಕ್ಷಕರಾಗಿರ್ತಕ್ಕಂಥ ಅನೂಪ್ ಸರ್ ಅವರಿದ್ದಾರೆ. ಅವ್ರಿಗೂ ಕೂಡ ನಾವು ಸ್ವಾಗತವನ್ನ ಕೋರೋಣ. ಮತ್ತೆ
S L R Metallics C S R ಯೋಜನೆಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಇದುವರೆಗೂ ಮಾಡ್ತಾ ಬಂದಿದ್ವಿ. ನಾವು ಎಸ್ ಎಲ್ ಆರ್ ಮೆಟೆಕ್ ಮೆಟಾಲಿಕ್ಸ್ ಕಂಪನಿಯಿಂದಲೇ ಸಿ ಎಸ್ ಆರ್ ಯೋಜನೆ ಅಡಿಯಲ್ಲಿ ನಾವು ನಾಲ್ಕು ವಿಂಗುಗಳಲ್ಲಿ ಕೆಲಸ ಮಾಡ್ತಾ ಇದೀವಿ. ಒಂದು ವಿದ್ಯಾರ್ಥಿ ಮಿತ್ರ, ಆರೋಗ್ಯ ಮಿತ್ರ, ಸಾಮಾಜಿಕ ಮಿತ್ರ ಮತ್ತು ರೈತ ಮಿತ್ರ ಅಂತಂದೇಳ್ಬಿಟ್ಟು. ಆ, ವಿದ್ಯಾರ್ಥಿ ಮಿತ್ರ ಅಂತಂದ್ರೆ ನಾವು ಶಾಲಾ ಮಕ್ಕಳಿಗೆ ಮತ್ತು ಅವರ ವಿದ್ಯಾರ್ಥಿಗಳ ಭವಿಷ್ಯದ ಬೆಳವಣಿಗೆಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡ್ಬಿಟ್ಟು ನಾವು ವಿದ್ಯಾರ್ಥಿ ಮಿತ್ರ ಯೋಜನೆಯನ್ನು ಜಾರಿಗೆ ತಂದು, ಈ ವಿದ್ಯಾರ್ಥಿ ಮಿತ್ರ ಯೋಜನೆ ಅಡಿಯಲ್ಲಿ ಮಕ್ಕಳಿಗೆ ಫೀಸ್ ಕೊಡುವಂತದ್ದಾಗಿರ್ಬೋದು, ಶಾಲಾ ಮಕ್ಕಳಿಗೆ ಡ್ರೆಸ್ಸು ಮತ್ತೆ ಉಚಿತವಾಗಿ ಪುಸ್ತಕ ಮತ್ತು ಬ್ಯಾಗು, ಹಾಗೆ ಅವರಿಗೆ ವಿದ್ಯಾರ್ಥಿ ವೇತನವನ್ನು ಕೊಡುವಂಥದ್ದು. ಮತ್ತೆ ಇದ್ರ ಜೊತೆಗೆ ಹಳೆ ಶಾಲೆಗಳು, ಸರ್ಕಾರಿ ಶಾಲೆಗಳನ್ನ ನಾವು ನವೀಕರಣ ಮಾಡಿಬಿಟ್ಟು ಆ ಶಾಲೆಗಳಿಗೆ ಆ, ಹೊಸ ಹೊಸ ಆ, ರೂಪುರೇಷೆಯನ್ನು ತಂದು ಕೊಡೋದು ಕೂಡ ಈ ವಿದ್ಯಾರ್ಥಿ ಮಿತ್ರ ಯೋಜನೆಯಲ್ಲಿ ಮಾಡ್ತಾ ಇದೀವಿ. ಆ, ಈ ದಿನ ಆ, ಮುಖ್ಯವಾಗಿ ನಾವು ಆ, ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿರುವಂಥ ಕುಗ್ರಾಮವಾಗಿರುವಂಥ ನಾಣಿಕೆರೆ ಗ್ರ- ಗ್ರಾಮದ ಆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಂಪ್ಯೂಟರ್ ಸಮಸ್ಯೆ ಇತ್ತು ಅಂತಂದು ಹೇಳಿ ನಮಗೆ ಒಂದು ಮನವಿ ಸಲ್ಲಿಸಿದ್ರು. ಆ, ಈ ಕಂಪ್ಯೂಟರ್ಗೆ ಇದಕ್ಕೆ ನಾವು ನಮ್ಮ S L R Metallics company C S R ಯೋಜನೆ ಅಡಿಯಲ್ಲಿ ಆ, ವಿದ್ಯಾರ್ಥಿ ಮಿತ್ರ ಯೋಜನೆ ಅಡಿಯಲ್ಲಿ ನಾವು ಇವತ್ತು ಉಚಿತ ಕಂಪ್ಯೂಟರ್ ವಿತರಣೆ ಮಾಡಕ್ ಬಂದಿದ್ವಿ. ಆ, ಈ ಈ ಯೋಜನೆ ಆ, ಕೇವಲ ನಾವು ಸರ್ಕಾರಿ ಶಾಲೆಗಳಿಗೆ ಮಾತ್ರ ಮೀಸಲಾಗಿರ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು thank you very much.
ಈ ಕಂಪ್ಯೂಟರ್ ವಿತರಣಾ ಕೇಂದ್ರ, I mean ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರೆ, ಇಲ್ಲಿ ನಮ್ಮ ಸರ್ ಆಮೇಲೆ ಮಲ್ಲಿಕಾರ್ಜುನ್ ಸರ್ ಎಲ್ಲ ವಿಸಿಟ್ ಕೊಟ್ಟು ಚೆಕ್ ಮಾಡಿದ್ರಂತೆ. I mean ಇವಾಗ ಏನಿಲ್ಲ, ಸಿಸ್ಟಮ್ ಇಲ್ಲ, ಏನಿಲ್ಲ. ನೀವು ಹೋಗ್ಬೇಕಂದ್ರೆ ಆ, ಬೇರೆ ಊರಿಗೆ ಹೋಗ್ಬೇಕು, ಏನಾದ್ರು ಜೆರಾಕ್ಸ್ ತಗೋಬೇಕಂದ್ರೆ ಬೇರೆ ಊರಿಗೆ ಹೋಗ್ಬೇಕಂತೆ, ಪ್ರಿಂಟ್ ತಗೋಬೇಕು, ಏನೋ ಕಂಪ್ಯೂಟರ್ ವರ್ಕ್ ಬಂದ್ರೆ ಬೇರೆ ಊರಿಗೆ ಹೋಗ್ಬೇಕಂತ ಬಹಳ ಪ್ರಾಬ್ಲಮ್ ಇತ್ತು ನಿಮ್ಗೆಲ್ಲ. ಸೊ ಈ ಉದ್ದೇಶದಿಂದ ನಮ್ಮ ಎಸ್ ಎಲ್ ಆರ್ ಮೆಟಾಲಿಕ್ಸ್ ಅವರಿಂದ ಕಡೆಯಿಂದ ಈ ಕಂಪ್ಯೂಟರ್ ವಿತರಣೆ ನಿಮ್ಗೆಲ್ಲ ಕೊಡ್ತಾ ಇದೀವಿ. ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಇದನ್ನ ಹೆಂಗ್ ಯೂಸ್ ಮಾಡ್ಬೇಕನ್ನೋದು ನಿಮ್ಗೆಲ್ಲ ಗೊತ್ತಿರ್ಬೇಕು. ಇವಾಗ ಕೊಟ್ವಿ, ನಮ್ ಕೆಲಸ ಆತಂತ ಹೋಗ್ತೀವಿ ನಾವಂತ ಹಂಗ ಅನ್ಕೋಬೇಡ್ರಿ. ನಿಮ್ಗೆ ಏನೇ ಇಶ್ಯೂ ಇದ್ರು, ಏನೇ ಪ್ರಾಬ್ಲಮ್ ಇದ್ರು, ಇದ್ರ ರಿಲೇಟೆಡ್ ಹೆಂಗ್ ಯೂಸ್ ಮಾಡೋದು ಏನಂತ ಮುಖ್ಯ ಶಿಕ್ಷಕರು ಹೇಳಿರ್ತೀವಿ. ಆಮೇಲೆ ನೀವು ಇವಾಗ ಆ, ಏನೋ ಪೂಜೆ ಕಾರ್ಯಕ್ರಮ ಬಂದೇ ಬರುತ್ತೆ ಸ್ಕೂಲಲ್ಲಿ. ಆ ಟೈಮಲ್ಲಿ ನಾವು ಯಾವ- ಪ್ರತಿಯೊಂದು ಈ ಡಿವೈಸ್ ಕೊಟ್ಟಿರುವಂತಹ ವಸ್ತುಗಳನ್ನ ನಿಮ್ಮದೇ ಆದಂತ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ. ಆಮೇಲೆ
Dear teach, dear teachers and uh, my dear children, today is a really a memorable day for our government school. Why? Because uh, it is a very uh, lost village of our uh, Hagaribommanahalli Taluk. So for that, uh, we are actually a drawback on in a many fundamental uh, facilities uh, given by the uh, the other uh, helping nature of the companies. So why today is the memorable day? Because the computer education is a very important and uh, uh, mandatory for today's education system. So for that we have uh, requested uh, many people to uh, donate the computer and uh, uh, other facilities. But uh, we don't know, uh, we did not uh, get that opportunity to get the computer from the any other uh, companies or any other donators. Uh, finally, we got, uh, really we are happy. Uh, finally, we requested uh, our uh, steel company. It is uh, situated in uh, near Maramanahalli. Uh, we requested uh, by our H M So uh, we need uh, some uh, we need computer for uh, giving the good and uh, attractive education for the children. So within a fifteen days to twenty days, they are uh, approved our uh, request, and they uh, before they are uh, visiting the site, and they have s- seen the situation of the school, and they have monitored everything. Oh yeah, really it is uh, very uh, necessity uh, necessary for the children and the staff. So finally they have approved their uh, uh, management, and they have today came to our school to donate the computer for the education purpose. So we are really happy, and we are uh, really gr- uh, gra- uh, gratitude our uh, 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 gratitudeness to the S L R Metallics uh, for donating the computer. And uh, uh, in a future, uh, actually this school is uh, really uh, la- lack in a fundamental facility. So we request our uh, uh, S L R Metallics staff, uh, in, in, in future, if any programs you are going to conduct for the government school, please uh, remember our uh, Nanyapura Government Higher Primary School. If it is possible, please uh, do any building works or any uh, water facilities or toilet facilities or any things you please keep in our uh, uh, Nanyapura school in your uh, list and provide some facilities. It is really he- helpful to the children and the uh, people of the uh, who are studying here in the uh, school. So that is the thing I will request the staff and the uh, the management of the S L R. The company's uh, head, the C E O is uh, Rajkumar Goyal sir. I request Rajkumar Goyal sir to uh, provide some uh, basic facility to our school. I heard many uh, Marabihal cluster schools are really developed. Actually, the S L R Metallics are developed. Uh, they are uh, construct the buildings. They are painting the many schools. Actually, uh, when uh, the Mallikarjun sir visited, they have shown uh, the how they are uh, uh, painting the classrooms and providing the facilities and providing the toilet facility to the children. So really I uh, very grateful to the work of the Rajkumar Goyal sir, and I request to uh, provide some uh, such kind of the facilities. I am not, we are not expecting from your sir. At least basic facilities, we, if you, if it is possible, please provide to our school. Uh, I thanks to all the staff and management. Uh, thank you, sir.
Metallic limiteds ಹಾಗೂ C S R ವಿದ್ಯಾರ್ಥಿ ಮಿತ್ರ ಯೋಜನೆ ಅಡಿಯಲ್ಲಿ ಕಂಪ್ಯೂಟರ್ ವಿತರಣಾ ಕಾರ್ಯಕ್ರಮ.
ವನ್ನ ಈ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಣ್ಯಪುರದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದು ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿರ್ತಕ್ಕಂಥ ಕೊನೆಯ ಹಳ್ಳಿ, ಗಡಿ ಗ್ರಾಮ ಅಂತ ಹೇಳ್ಬೋದು.
ಎಲ್ಲ ಎಲ್ಲ ಸಾವಧಾನ್.
ಮಕ್ಕಳಿಗೆ ಏನಾದರೂ ಒಂದು ಚೆನ್ನಾಗಿ ಹೇಳ್ಕೊಡ್ಬೇಕು, ಚೆನ್ನಾಗಿ ಕಲಿಸ್ಬೇಕು, ಒಳ್ಳೆಯ ಸಾಧನ ಉಪಕರಣಗಳು ನಮ್ಮ ಶಾಲೆಗೆ ಅತ್ಯವಶ್ಯಕವಾಗಿ ಬೇಕು ಅಂತ ಅಂತ ವಿಚಾರವನ್ನು ಮಾಡಿದಾಗ ಕಂಪ್ಯೂಟರ್ ಅವಶ್ಯಕತೆ ಕೂಡ ನಮ್ಮ ಶಾಲೆಗೆ ಬಹಳ ಇದೆ ಅನ್ನುವಂಥ ವಿಚಾರವನ್ನ ಮನಗೊಂಡಾಗ ಈ ದಿನ ನಮ್ಮ ಶಾಲೆಗೆ ಕಂಪ್ಯೂಟರ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಕಂಪ್ಯೂಟರ್ ಅನ್ನ ನಾವು ನಮ್ಮ ಶಾಲೆಯಲ್ಲಿ ಅತ್ಯಂತ ಸಮರ್ಪಕವಾಗಿ ಸದ್ಬಳಕೆಯನ್ನ ಮಾಡ್ಕೊಳ್ತೀವಿ. ಹಾಗಾಗಿ ಇಷ್ಟು ಹೇಳ್ತಾ ನಿಮ್ಮ ಸಂಸ್ಥೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತಕ್ಕಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ವಿದ್ಯಾರ್ಥಿ ಮಿತ್ರ ಯೋಜನೆ ಅಡಿಯಲ್ಲಿ ನಾಣ್ಯಾಪುರ ಶಾಲೆಗೆ ಲಾಸ್ಟ್ ಒಂದು ಹದಿನೈದು ದಿನ ಇಪ್ಪತ್ತು ದಿನದಿಂದ ವಿಸಿಟ್ ಕೊಟ್ಟಿದ್ವಿ. ಆ, ಅನೂಪ್ ಸರ್ ಮತ್ತೆ ಎಚ್ ಎಂ ಸರ್ ಹೇಳಿದ್ರು, ಒಂದು ಸಿಸ್ಟಮ್ ಬೇಕಿತ್ತು ನಮ್ಗೆ, ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿ. ಹಂಗಾಗಿ ನಾನು ನಮ್ಮ ಸಿ ಎಸ್ ಆರ್ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ನವೀನ್ ಸರ್ನ ಮತ್ತೆ ಮಲ್ಲಿಕಾರ್ಜುನ್ ಅವ್ರನ್ನ ಮಾತಾಡ್ಸಿದೆ. ಸರ್, ಹಿಂಗ ಒಂದು ರಿಕ್ವೈರ್ಮೆಂಟ್ ಬಂದಿದೆ ನೋಡ್ರಿ ಸರ್ ಅಂತ ಹೇಳಿ. ಅವರು ಹೇಳಿದ್ರು, ಒಂದ್ಸರಿ ವಿಸಿಟ್ ಮಾಡ್ಕೊಂಡ್ ಬರ್ರಿ ನೋಡೋಣ ಅಂತ ಹೇಳಿದ್ರು. ವಿಸಿಟ್ ಮಾಡಿದ್ವಿ. ನಮ್ಗೆ ಈ ಈ ಸ್ಕೂಲಲ್ಲಿ ನೋಡಿದ್ರೆ ಒಂಥರ ಬೇಸರ ಆಯ್ತು ಒಂದ್ ರೀತಿಯಿಂದ ಹೇಳ್ಬೇಕಂದ್ರೆ, ಇಷ್ಟೆಲ್ಲ ಗೌರ್ಮೆಂಟ್ ಫೆಸಿಲಿಟಿ ಕೊಡ್ತಿದೆ ಅಂದ್ರೂ ಹಿಂಗಿದೆ ಅಲ್ಲಪ್ಪ ಅಂತ ಹೇಳಿ. ಅದಕ್ಕೊಂದ್ ಕಾರಣ ಇದು ಹಗರಿಬೊಮ್ಮನಹಳ್ಳಿ ಲಾಸ್ಟ್ ಗ್ರಾಮ ಅಂತ ಕೇಳ್ಪಟ್ಟೆ. ಕೂಡ್ಲಿಗಿ ಇದಕ್ಕೆ ಹತ್ರ ಆಗುತ್ತೆ, ಹಗರಿಬೊಮ್ಮನಹಳ್ಳಿ ಇದಕ್ಕೆ ದೂರ ಆಗುತ್ತೆ. ಹಂಗಾಗಿ ಸ್ವಲ್ಪ ಒಂದ್ ಸಿಸ್ಟಮ್ ಕೊಟ್ರೆ ವಿದ್ಯಾರ್ಥಿಗಳಿಗೂ ಮತ್ತು ಶಿಕ್ಷಕರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ನಮ್ಗೆ ಅನಿಸ್ತು. ಹಂಗಾಗಿ ನಮ್ಮ M D sir Rajkumar Goyal sir ಸಹಿತ ಕೊಡ್ರಿ, ವಿದ್ಯಾರ್ಥಿಗಳ ಅನುಕೂಲ ಆಗುತ್ತೆ ಅಂತ ಹೇಳಿದ್ದಕ್ಕೆ ಇವತ್ತು ಬಂದು ಮುಖ್ಯ ಗುರುಗಳು ಮತ್ತು ಶಿಕ್ಷಕರ ಸಮ್ಮುಖದಲ್ಲಿ ಈ ಕಂಪ್ಯೂಟರ್ ಅನ್ನು ಕೊಡ್ತಾ ಇದ್ದೀವಿ. ಇದನ್ನು ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕೆಂದು ನಾ ಕೇಳ್ಕೊಳ್ತೇನೆ. ನಮಸ್ತೆ.